ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸಲ್ಲಿ ಸಾಕಷ್ಟು ಬೆಳವಣಿಗೆಗಳನ್ನ ನೀವು ಕೂಡ ಗಮನಿಸೇ ಇರ್ತೀರಾ. ಪ್ರತಿದಿನ ಕೂಡ ಒಂದೊಂದು ರೀತಿಯ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾನೆ ಇದೆ. ಪ್ರಮುಖವಾಗಿ ಬಹುತೇಕರು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿ ಈ ಚಿನ್ನಯ್ಯ ಮೊದಲು ಆರೋಪ ಮಾಡಿದಾಗ, ಜಾಗಗಳನ್ನ ಗುರುತು ಮಾಡಿದಾಗ ಅಲ್ಲಿ ಆ ರೀತಿ ಆಗಿತ್ತಾ, ಆ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಪ್ಪ ಅಂತ ಹೇಳಿದವರು ಬಹುತೇಕರು. ಆದ್ರೆ ದಿಢೀರಂತ ಯಾರು ನಿರೀಕ್ಷೆ ಮಾಡದವರ ರೀತಿಯಲ್ಲಿ ಇಲ್ಲಿ ಮಹಾ ಷಡ್ಯಂತ್ರ ಆಗಿ ಹೋಗಿದೆ. ಈ ಚಿನ್ನಯ್ಯನ ಹಿಂದೆ ಹಲವಾರು ಜನ ಇದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಮುನ್ನೆಲೆಗೆ ಬಂತು. ಆ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಕೂಡ ಮುಂದುವರಿತಾ ಇದೆ. ಬಟ್ ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ನಮಗೊಂದು ಪ್ರಶ್ನೆ ಕಾಡ್ತಾ ಇದೆ. ಷಡ್ಯಂತ್ರ ಮಾಡಿದ್ರೆ, ಷಡ್ಯಂತ್ರ ಮಾಡಿದ್ದೇ ನಿಜವಾಗಿದ್ರೆ ಈಗ ಚಿನ್ನಯ್ಯನ ಬಂಧನ ಆದ ಬಳಿಕ ಆತನ ಸ್ಟೇಟ್ಮೆಂಟ್, ಆತ ಮಾಡಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಈ ಷಡ್ಯಂತ್ರಕ್ಕೆ ಪೂರಕ ಆಗುವಂತಹ ಸಾಕ್ಷ್ಯಾಧಾರಗಳು ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿದೆಯಾ? ಸಿಕ್ಕಿದ್ರೆ ಏನ್ ಸಿಕ್ಕಿದೆ, ಸಿಗದೆ ಹೋದ್ರೆ ಏನೂ ಸಿಕ್ಕಿಲ್ಲ ಯಾಕೆ ಅನ್ನುವಂತಹ ವಿಚಾರಗಳು ಬಹುತೇಕರನ್ನ ಕಾಡ್ತಾ ಇದೆ, ನಮ್ಮನ್ನ ಸೇರಿದಂತೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ dharmasthala case ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದ ಬಳಿಕ ಆತನ ಹೆಸರು ಈಗ ರಿವೀಲ್ ಆಗಿದೆ ಬಿಡಿ, ಅದ ಚಿನ್ನಯ್ಯ ಅಂತ. ಸೊ ಆತ ಬಂದು ಇಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವ ಹೂತಿದ್ದೀನಿ, ಜಾಗ ತೋರಿಸ್ತೀನಿ ಅಂತ ಹೇಳಿದಾಗ ಬಹುತೇಕರಿಗೆ ಆಘಾತ ಆಗಿತ್ತು. ಕಾರಣ, ಈ ಹಿಂದೆ ಅಲ್ಲಿ ಸೌಜನ್ಯ ಪ್ರಕರಣ ಇತ್ತು, ಹಲವಾರು ಹೆಣ್ಣು ಮಕ್ಕಳು ಈ ರೀತಿ ಆಗಿದ್ದು ಇರಬಹುದು ಬಿಡಪ್ಪ, ಸತ್ಯಾಸತ್ಯತೆ ಬೆಳಕಿಗೆ ಬಂದು ಬಿಡ್ಲಿ ಅನ್ನೋದು ಬಹುತೇಕರ ಆಗ್ರಹ ಆಗಿತ್ತು. ಆ ನಂತರದಲ್ಲಿ ಸರ್ಕಾರ ಅಲರ್ಟ್ ಆಯಿತು, ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ಅಧಿಕಾರಿಗಳಿಂದ ತನಿಖೆ ಕೂಡ ಪ್ರಾರಂಭ ಆದ ಬಳಿಕ ಅನಾಮಿಕ ತೋರಿಸಿರುವ ಹದಿನೇಳು ಜಾಗಗಳಲ್ಲೂ ಕೂಡ ಉತ್ಖನನ ಕಾರ್ಯ ಆದ್ರೂ ಕೂಡ ಆರನ್ನ ಹೊರತುಪಡಿಸಿ ಬೇರೆ ಎಲ್ಲಿ ಏನೂ ಕೂಡ ಸಿಗಲೇ ಇಲ್ಲ ಅಂತ. ಸೊ ಮುಂದೇನು ಅನ್ನುವಂತಹ ಪ್ರಶ್ನೆಗೆ ಇಡೀ ಪ್ರಕರಣ ಮತ್ತೊಂದು ತಿರುವನ್ನ ಪಡೆದುಕೊಳ್ತು. ಪ್ರಮುಖವಾಗಿ ಇಲ್ಲಿ ಮಹಾ ಷಡ್ಯಂತ್ರ ನಡೆದು ಹೋಗಿದೆ. ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವಂತಹ ಪ್ರಯತ್ನಗಳು, ಹುನ್ನಾರಗಳು ಈ ಪ್ರಕರಣದಲ್ಲಿ ಆಗೋಗಿದೆ ಅನ್ನುವಂತಹ ತಿರುವನ್ನ ಈ dharmasthala case ಪಡೆದುಕೊಂಡಿದೆ. ಆದ್ರೆ ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರ, ಮಹಾ ಷಡ್ಯಂತ್ರ ಆಗಿದೆ ಅಂತಿದ್ದೀರಾ, ಹಾಗಾಗಿ ಚಿನ್ನಯ್ಯನನ್ನ ಬಂಧಿಸಿದ್ದೀರಾ, ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಂಡಿದ್ದೀರಿ. ಹಾಗಾಗಿ ಆತನ ವಿಚಾರಣೆ ಮಾಡಿದಾಗ ಆತ ಮಾಡಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ಯಾವ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದೀರಿ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕೆ ಈ ಪ್ರಶ್ನೆ ಹುಟ್ಕೊಳ್ಳುತ್ತೆ ಅಂದ್ರೆ, ನಾವು ನೀವು ಅಂದ್ಕೊಂಡಾಗ ಈತ ಬುರುಡೆ ಕತೆ ಹೇಳ್ದ ಅಥವಾ ಬುರುಡೆ ತೋರಿಸ್ತೀನಿ ಅಂತ ಹೋದ್ನಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷ್ಯಾಧಾರಗಳು ಸಿಗ್ಲಿಲ್ಲ ಅಲ್ಲಿ ಅನ್ನೋ ಕಾರಣಕ್ಕೆ ಒಂದು ನಿರ್ಧಾರಕ್ಕೆ ನಾವೆಲ್ಲ ಬಂದ್ಬಿಟ್ವಿ ಬಿಡು, ಯಾರೋ ಅಪಪ್ರಚಾರ ಮಾಡೋದಕ್ಕೆ ಬಂದಿರಬಹುದು ಅಂತ ಎಸ್ ಐ ಟಿ ಮೂಲಗಳು ಕೂಡ ಅದನ್ನೇ ಹೇಳ್ತಾ ಇದೆ. ಈಗ ಆತ ನೂರಾರು ಶವಗಳನ್ನ ಹೂತಾಕಿದ್ದಕ್ಕೆ ಸಾಕ್ಷ್ಯಾಧಾರಗಳು ಸಿಗ್ಲಿಲ್ಲ ಅಂತ ಹೇಳ್ತಾ ಇರುವ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಮಹಾ ಷಡ್ಯಂತ್ರ ನಡೆದಿದೆ ಅನ್ನೋದಕ್ಕೂ ಕೂಡ ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಕೊಡ್ಬೇಕಲ್ವಾ? ಹಾಗಾದ್ರೆ ಯಾವ ಆಧಾರದ ಮೇಲೆ ಮಹಾ ಷಡ್ಯಂತ್ರ ಅನ್ನುವಂಥ ನಿರ್ಧಾರಕ್ಕೆ ಬಂದ್ಬಿಟ್ರಿ? ಜಸ್ಟ್ ಸುಜಾತ ಭಟ್ ಆಗೊಮ್ಮೆ ಈಗೊಮ್ಮೆ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ಕ್ಷಣಕ್ಕೊಂದೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ಅನನ್ಯ ಭಟ್ ಇಲ್ಲ, ಹಾಗಾಗಿ ಆಕೆಯ ಜೊತೆಗೆ ಚಿನ್ನಯ್ಯನನ್ನ ಕೂಡ ಕರೆತಂದ್ರು, ಸಮೀರ್ನನ್ನ ಕೂಡ ಕರೆತಂದ್ರು, ಇಷ್ಟೆಲ್ಲ ಷಡ್ಯಂತ್ರಗಳು ಆಗೋಯ್ತು ಅನ್ನುವಂಥ ನಿರ್ಧಾರಕ್ಕೆ ಬರೋದು ಸರಿನಾ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆಯಾಗಿ ಈ ಪ್ರಕರಣದಲ್ಲಿ ಕಾಡುತ್ತೆ. ಕಾರಣ, ಬುರುಡೆ ಕಥೆಗೆ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ, ಬಟ್ ಷಡ್ಯಂತ್ರಕ್ಕೆ ನೀವು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ಬೇಕಲ್ವಾ ಅನ್ನೋದು ಪ್ರಶ್ನೆ. ಈಗ ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಧಿಕಾರಿಗಳು. ಪ್ರಮುಖವಾಗಿ ಈಗ ಚಿನ್ನಯ್ಯ ಮುಂದೆ ಬಂದಾಗ ಆತ ತೋರಿಸುವ ಜಾಗದಲ್ಲಿ ಏನೂ ಕೂಡ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಸಾಕ್ಷ್ಯಾಧಾರಗಳೇ ಸಿಗ್ಲಿಲ್ಲ ಆತ ಮಾಡಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಅಂತ ಎಸ್ ಐ ಟಿ ಮೂಲಗಳು ಹೇಳ್ತಲ್ಲ. ಈಗ ಮಹಾ ಷಡ್ಯಂತ್ರ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆನಾದ್ರೂ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ಬೇಕಲ್ಲ, ಏನು ಸಾಕ್ಷ್ಯಾಧಾರಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಕಲೆ ಹಾಕಿದ್ರು ಅನ್ನೋದು ಕೂಡ ಪ್ರಶ್ನೆ. ಯಾವ ಕಾರಣಕ್ಕೆ ಇದನ್ನ ಷಡ್ಯಂತ್ರ ಅಂತಿದ್ದೀರಿ, ಯಾರು ಹೇಳಿದ್ರು ಅನ್ನೋ ಕಾರಣಕ್ಕೆ ಷಡ್ಯಂತ್ರ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಇದು ಕೂಡ ಸಹಜವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ. ಚಿನ್ನಯ್ಯನನ್ನ ಹತ್ತು ದಿನಗಳ ಕಾಲ ಕಸ್ಟಡಿಗೆ ಕೇಳಿದ್ರು, ಹತ್ತು ದಿನ ಕಸ್ಟಡಿಗೆ ಕೊಟ್ಟಿದ್ದಾರೆ ನ್ಯಾಯಾಧೀಶರು. ಬಟ್ ಈಗ ಅದರಲ್ಲಿ ಎಂಟು ದಿನಗಳು ಕಸ್ಟಡಿಯಲ್ಲಿ ಮುಗ್ದಾ ಹೋಯ್ತು. ಇನ್ನು ಕೆಲ ದಿನಗಳಲ್ಲೇ ಮತ್ತೆ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಲೇಬೇಕು. ಬಟ್ ಈ ಎಂಟು ದಿನಗಳಲ್ಲಿ ಚಿನ್ನಯ್ಯನನ್ನ ವಿಚಾರಣೆಗೆ ಒಳಪಡಿಸಿರುವ ಎಸ್ ಐ ಟಿ ಅಧಿಕಾರಿಗಳು ಆತ ಏನೋ ಆರೋಪ ಮಾಡ್ದ, ತಿಮ್ರೋಡಿ ಅವ್ರು ಹೇಳಿದ್ರು, ಅವ್ರ ಮನೆಯಲ್ಲೇ ಆಶ್ರಯ ಕೊಟ್ರು, ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಅಂತ ಆತ ಹೇಳ್ದ ಅನ್ನೋ ಕಾರಣಕ್ಕೆ ತಿಮ್ರೋಡಿ ಅವರ ನಿವಾಸ, ಮಠಣ್ಣನವರ ನಿವಾಸ ಇಲ್ಲೆಲ್ಲ ಕೂಡ ದಾಳಿ ಮಾಡಿ ಒಂದಷ್ಟು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದ್ರು. ಚಿನ್ನಯ್ಯಗೆ ಸಂಬಂಧಪಟ್ಟಂತಹ ಒಂದಷ್ಟು ದಾಖಲಾತಿಗಳನ್ನ ಅಲ್ಲಿ ವಶಪಡಿಸಿಕೊಂಡ್ರು, ವಸ್ತುಗಳನ್ನ ವಶಪಡಿಸಿಕೊಂಡ್ರು ಅನ್ನೋದನ್ನ ಬಿಟ್ರೆ ಈ ಕ್ಷಣದ ತನಕ ಆತ ಮಾಡಿರುವ ಆರೋಪಗಳು ನಿಜ ಅನ್ನೋ ಕಾರಣಕ್ಕೆ ಯಾರಿಗಾದ್ರೂ ನೋಟಿಸ್ ಕೊಟ್ಟಿದ್ದೀರಾ, ಯಾರನ್ನಾದ್ರೂ ಬಂಧಿಸಿದ್ದೀರಾ, ಷಡ್ಯಂತ್ರಕ್ಕೆ ಇವರೇ ಕಾರಣ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ. ಯಾಕಂದ್ರೆ ಎಂಟು ದಿನಗಳಲ್ಲಿ ಈ ಯಾವ ಬೆಳವಣಿಗೆಗಳು ಆಗ್ಲಿಲ್ಲ. ಹಾಗಾದ್ರೆ ಷಡ್ಯಂತ್ರ ಅನ್ನೋ ಕಾರಣಕ್ಕೆ ಯಾವ ಸಾಕ್ಷ್ಯಾಧಾರಗಳು ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಗ್ಲೇ ಇಲ್ವಾ, ಸಿಗ್ತಾ ಇಲ್ವಾ? ಹಾಗಾದ್ರೆ ಜನ ಯಾವ ತೀರ್ಮಾನಕ್ಕೆ ಬಂದ್ಬಿಟ್ರು, ಇದು ಕೂಡ ಪ್ರಶ್ನೆ ಅಲ್ವಾ? ಸೊ ತನಿಖೆ ನಡೀತಾ ಇದೆ, ತನಿಖಾ ಹಂತದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿದ್ದಾರೆ. ಹಾಗಾಗಿ ಈಗಲೇ ಈ ಕ್ಷಣಕ್ಕೆ ಇದು ಮಹಾ ಷಡ್ಯಂತ್ರ, ಆತ ಬುರುಡೆ ಗ್ಯಾಂಗ್, ಬುರುಡೆ ಬಿಟ್ರು, ಇಂಥ ನಿರ್ಧಾರಗಳಿಗೆ ಬರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಪ್ರಶ್ನೆ. ಏನಿವೆ ನಮ್ಮ ನಿಮ್ಮ ಆಗ್ರಹ ಏನಪ್ಪಾ ಅಂದ್ರೆ, ಧರ್ಮಸ್ಥಳ ಕೇಸಲ್ಲಿ ಏನೇ ಬೆಳವಣಿಗೆ ಆಗಿದ್ರು ಕೂಡ ಈ ರೀತಿ ನೂರಾರು ಹೆಣ್ಣು ಮಕ್ಕಳ ಶವಾತ ಹೂತಾಕಿದ್ರೆ ಆ ಸತ್ಯನೂ ಹೊರಗಡೆ ಬರಬೇಕು. ಇಲ್ಲ ಯಾರೋ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಆ ಸತ್ಯ ಕೂಡ ಬೆಳಕಿಗೆ ಬರಬೇಕು. ಹಾಗಾಗಿ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆ ಆಯಾಮದಲ್ಲಿ ಸಾಗಬೇಕು ಅನ್ನೋದು ಒತ್ತಾಯ ಬಿಟ್ರೆ ಬೇರೆ ಯಾರು ಕೂಡ ಏನೂ ನಿರೀಕ್ಷೆ ಮಾಡ್ತಾ ಇಲ್ಲ ಈ ಪ್ರಕರಣದಲ್ಲಿ.
ಸಹಜವಾಗಿ ಆರಂಭದಲ್ಲಿ ಒಂದು ನಂಬಿಕೆ ಇತ್ತು, ಎಸ್ I T ಬಂದಾಗ ಏನೋ ಆಗ್ಬಿಡುತ್ತೆ, ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ ಅಂತ. ಬಟ್ ಯಾರು ಕೂಡ ಊಹೆ ಮಾಡದೇ ಇರೋ ರೀತಿಯಲ್ಲಿ ಇಡೀ ಪ್ರಕರಣ ಒಂದು ದೊಡ್ಡ ಮಟ್ಟದ ತಿರುವನ್ನ ಪಡೆದುಕೊಂಡಿದೆ. ಕಾರಣ, ನಾಲ್ಕರಿಂದ ಐದು ಜನ ಸೇರ್ಕೊಂಡು ಈ ಗ್ಯಾಂಗ್ನಿಂದಲೇ ಷಡ್ಯಂತ್ರ ಆಗೋಯ್ತು ಅನ್ನುವಂಥ ತಿರುವನ್ನ ಇಡೀ ಪ್ರಕರಣ ಈಗ ಪಡೆದುಕೊಂಡಿದೆ. ಚಿನ್ನಯ್ಯ ಏನ್ ಹೇಳಿದ್ದಾನೆ ವಿಚಾರಣೆಯ ಸಂದರ್ಭದಲ್ಲಿ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಆತ ಮಾಡಿರುವ ಆರೋಪಗಳು ನಿಜ ಆಗಿದ್ರೆ ಸಾಕ್ಷ್ಯಾಧಾರಗಳು ಯಾಕೆ ಸಿಗ್ಲಿಲ್ಲ? ಷಡ್ಯಂತ್ರ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಯಾಕೆ ಸಿಗ್ಲಿಲ್ಲ? ಅವರ ನಿವಾಸವನ್ನೆಲ್ಲ ಜಾಲಾಡಿದ್ರು ಕೂಡ ಯಾಕೆ ಸಿಗ್ಲಿಲ್ಲ? ಇದೆಲ್ಲವೂ ಕೂಡ ಪ್ರಶ್ನೆ. ಆತ ಮಾಡಿರುವ ಆರೋಪ ನಿಜವಾಗಿದ್ರೆ ಯಾಕೆ ಯಾರಿಗೂ ಇನ್ನೂ ಕೂಡ ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆಗೆ ಒಳಪಡಿಸಿಲ್ಲ, ಯಾರ ಬಂಧನ ಯಾಕಾಗ್ಲಿಲ್ಲ? ಇದು ಕೂಡ ಬಹುದೊಡ್ಡ ಪ್ರಶ್ನೆ. ಇದ್ರ ಮುಂದುವರೆದು ಬಹುತೇಕರು ಕಮೆಂಟ್ ಮಾಡಬಹುದು, ಬಹುತೇಕರು ಮಾತನಾಡಬಹುದು. ಈ ಸುಜಾತ ಭಟ್ ಹೇಳ್ತಾ ಇರೋ ಕಥೆಯೆಲ್ಲ ಕೇಳಿಸ್ಕೊಂಡಿದ್ದೀವಲ್ಲ, ಮಾಧ್ಯಮಗಳ ಮೂಲಕನೇ ಹೇಳ್ತಿದ್ದಾರಲ್ಲ. ತಿಮರೋಡಿ ಹೇಳಿದ್ರು, ಮಟನನ್ನವರು ಹೇಳಿದ್ರು, ಆ ಕಾರಣಕ್ಕೆ ನಾನು ಬಂದೆ, ಆ ಕಾರಣಕ್ಕೆ ದೂರ್ ಕೊಟ್ಟೆ, ಅನನ್ಯ ಭಟ್ ನನಗೆ ಮಗಳೇ ಇಲ್ಲ ಅನ್ನುವಂತಹ ವಿಚಾರವನ್ನ ಆಕೆ ಬಹಿರಂಗವಾಗಿ ಹೇಳ್ತಿದ್ದಾಳಲ್ಲ. ಇದಕ್ಕಿಂತ ಷಡ್ಯಂತ್ರಕ್ಕೆ ಸಾಕ್ಷಿಗಳು ಬೇಕಾ ಅನ್ನೋದು ಬಹುತೇಕರ ಪ್ರಶ್ನೆ. ಜಸ್ಟ್ ಸುಜಾತ ಭಟ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗಳು ಷಡ್ಯಂತ್ರ ಅನ್ನೋದನ್ನ ನಿರ್ಧಾರ ಮಾಡಕ್ ಸಾಧ್ಯ ಇಲ್ಲ. ಈ ಸುಜಾತ ಭಟ್ ಹೆಂಗ ಬಂದ್ರು, ಯಾರ ಮೂಲಕ ಬಂದ್ರು, ಯಾವ ಕಾರಣಕ್ಕೆ ದೂರ್ ಕೊಟ್ರು, ಇದು ಕೂಡ ಈ ಕ್ಷಣಕ್ಕೂ ಪ್ರಶ್ನೆ ಆಗಿದೆ. ಹಾಗಾಗಿ ಎಸ್ I T ಅಧಿಕಾರಿಗಳು ಆಕೆನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆಕೆ ಹತ್ರ ಕೂಡ ಒಂದಷ್ಟು ಮಾಹಿತಿನ ಪಡೆದುಕೊಳ್ತಿದ್ದಾರೆ. ಮುಂದುವರೆದು ಸಮೀರ್ ವಿಚಾರಕ್ಕೆ ಬಂದ್ರೆ ನಿಮ್ಗೆಲ್ಲ ಗೊತ್ತು, ಆತ ಮಾಡಿರುವ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಡಿಸ್ಕ್ಲೈಮರ್ ಅಲ್ಲಿ ಹೇಳ್ಬಿಟ್ಟಿದ್ದಾನಂತೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಸಾರ್ವಜನಿಕರ ಅಭಿಪ್ರಾಯಗಳನ್ನ ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಇದಕ್ಕಿಂತ ಷಡ್ಯಂತ್ರಕ್ಕೆ ಸಾಕ್ಷಿಗಳು ಬೇಕಾ ಅನ್ನೋದು ಕೂಡ ಬಹುತೇಕರ ಪ್ರಶ್ನೆ ಆಗಬಹುದು. ಹಾಗಲ್ಲ, ಯಾವುದೇ ಒಂದು ವಿಚಾರಗಳನ್ನ ಪ್ರಸ್ತುತವಾಗಿ ಹೇಳೋದಕ್ಕೆ ಮುಂದೆ ಬಂದಾಗ ಸಹಜವಾಗಿ ಎಲ್ಲರೂ ಕೂಡ ಅದನ್ನ ಡಿಸ್ಕ್ಲೈಮರ್ ಅಲ್ಲಿ ಹಾಕೇ ಹಾಕಿರ್ತಾರೆ, ಆ ರೀತಿ ಕೂಡ ಹಾಕಿರಬಹುದು. ಆತನ ವಿಚಾರಣೆಗೆ ಒಳಪಡಿಸಿದಾಗ ಆತ ಏನ್ ದಾಖಲೆಗಳನ್ನ ಒದಗಿಸಿದ್ದಾನೆ ಅನ್ನೋದು ಕೂಡ ಈ ಕ್ಷಣಕ್ಕೂ ಪ್ರಶ್ನೆಯಾಗಿದೆ. ಸೊ ಇವರೆಲ್ಲರೂ ಷಡ್ಯಂತ್ರ ಅನ್ನುವಂತ ವಿಚಾರಗಳನ್ನ ಎಸ್ I T ಅಧಿಕಾರಿಗಳ ಮುಂದೆ ಹೇಳಿದ್ರೆ ಷಡ್ಯಂತ್ರಕ್ಕೆ ಸಾಕ್ಷ್ಯಾಧಾರಗಳು ಸಿಗಬೇಕು. ಯಾಕೆ ಇಷ್ಟು ದಿನಗಳ ಕಾಲ ಸಾಕ್ಷ್ಯಾಧಾರಗಳು ಸಿಗ್ಲಿಲ್ಲ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ. ಸೊ ಕಾದ್ ನೋಡೋಣ ಎಸ್ I T ಅಧಿಕಾರಿಗಳ ತನಿಖೆ ಹೆಂಗ್ ಸಾಗುತ್ತೆ, ಯಾವೆಲ್ಲ ಮಾಹಿತಿನ ಈ ಪ್ರಕರಣದಲ್ಲಿ ಪಡೆದುಕೊಳ್ತಾರೆ, ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.